ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಜಿತಾ. ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂದರೆ, ಕೆಜಿಎಫ್ ತ್ರೀ ಅಡ್ಡಕ್ಕೆ ಬರ್ತಿದ್ದಾರಂತೆ ತಮಿಳು ಸ್ಟಾರ್ ನಟ ಅಜಿತ್. ಹಾಗಾದ್ರೆ ಯಶ್ ನಟಿಸಲ್ವಾ? ಹೌದು, ರಾಕಿಂಗ್ ಸ್ಟಾರ್ ಯಶ್ ಈಗ ಟಾಕ್ಸಿಕ್ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅದರ ಜೊತೆಗೆ ರಾಮಾಯಣ ಚಿತ್ರದಲ್ಲೂ ಭಾಗಿಯಾಗಲಿದ್ದಾರೆ. ಕೆಜಿಎಫ್ ಚಾಪ್ಟರ್ ತ್ರೀನಲ್ಲಿ ಆಕ್ಟಿಂಗ್ ಮಾಡಿಯೇ ಮಾಡ್ತಾರೆ ಎಂಬ ಸುದ್ದಿ ಕೂಡ ಹರಿದಾಡ್ತಿದೆ. ಆದರೆ ಈಗ ಸಿಕ್ಕಿರುವ ಲೇಟೆಸ್ಟ್ ಮಾಹಿತಿ ಏನಪ್ಪಾ ಅಂದ್ರೆ, ಕೆಜಿಎಫ್ ತ್ರೀ ಸಿನಿಮಾದಲ್ಲಿ ತಮಿಳಿನ ಸ್ಟಾರ್ ನಟ ತಲಾ ಅಜಿತ್ ಬಣ್ಣ ಹಚ್ಚಲಿದ್ದಾರೆ. ಹಾಗಾದ್ರೆ ಈ ಸಿನಿಮಾದಲ್ಲಿ ಯಶ್ ನಟಿಸುವುದಿಲ್ಲವೇ? ಪ್ರಶಾಂತ್ ನೀಲ್ ನಿರ್ದೇಶನದ ಕೆಜಿಎಫ್ ಸರಣಿಯ ಸಿನಿಮಾಗಳು ಚಾಪ್ಟರ್ ತ್ರೀ ಬಗ್ಗೆ ಸಿನಿಪ್ರಿಯರ ಅಪಾರ ಕುತೂಹಲ ಇಟ್ಕೊಂಡಿರ್ತಾರೆ. ಕೆಜಿಎಫ್ ತ್ರೀ ಸಿನಿಮಾದಲ್ಲಿ ತಮಿಳು ನಟ ಅಜಿತ್ ಕಾಣಿಸಿಕೊಳ್ಳಲಿದ್ದಾರೆ ಎಂಬುದು ಖಚಿತ ಮಾಹಿತಿಯಾಗಿದೆ. ಚಾಪ್ಟರ್ ಒನ್, ಚಾಪ್ಟರ್ ಟೂ ಸಿನಿಮಾಗಳಲ್ಲಿ ನಟ ಯಶ್, ನಿರ್ದೇಶನ ಪ್ರಶಾಂತ್ ನೀಲ್, ನಿರ್ಮಾಪಕ ವಿಜಯ್ ಕಿರಗಂದೂರ್ ಎಷ್ಟೊಂದು ಯಶಸ್ಸು ಪಡೆದುಕೊಂಡಿರೋದು ಎಲ್ರಿಗೂ ತಿಳಿದಿರೋ ವಿಷಯ. ಹೊಂಬಾಳೆ ಫಿಲಿಮ್ಸ್ ಇವತ್ತು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಕೆಜಿಎಫ್ ಸಿನಿಮಾವೇ ಮೂಲ ಕಾರಣ. ಅಂದ್ಹಾಗೆ ಈ ಸಿನಿಮಾ ಪಾರ್ಟ್ ತ್ರೀನಲ್ಲಿ ತಮಿಳು ನಟ ಅಜಿತ್ ಕುಮಾರ್ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಮಾತು ಬಲವಾಗಿ ಕೇಳಿ ಬಂದಿದೆ.